ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಕಿಷ್ಕಿಂಧಾ ಕಾಂಡದಲ್ಲಿ ಹನುಮಂತನು ರಾಮಲಕ್ಷ್ಮಣರ ಬಳಿಗೆ ಬಂದು ಅವರನ್ನು ಮಾತಾಡಿಸಿ ಪ್ರಶಂಸೆ ಮಾಡಿದುದು ಎಂಬ ಮೂರನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಹನುಮಂತನು ಮಹಾತ್ಮನಾದ ಸುಗ್ರೀವನ ಮನೋಭಿಪ್ರಾಯವನ್ನು ತಿಳಿದು ಆ ಕ್ಷಣವೇ ಋಷ್ಯಮೂಕದಿಂದ ಹಾರಿ ನಿಮಿಷ ಮಾತ್ರದೊಳಗಾಗಿ ಈ ರಾಮಲಕ್ಷ್ಮಣರಿದ್ದ ಕಡೆಗೆ ಬಂದಿಳಿದನು. ವಾಯುಪುತ್ರನಾದ ಆ ಹನುಮಂತನಿಗೆ ಮೊದಲು ರಾಮಲಕ್ಷ್ಮಣರನ್ನು ವಂಚಿಸಿ ಅವರ ಸ್ಥಿತಿಗತಿಗಳನ್ನು ತಿಳಿದುಕೊಳ್ಳಬೇಕೆಂಬ ಬುದ್ಧಿಯು ಹುಟ್ಟಿದ್ದುದರಿಂದ ಅವರಿಗೆ ಕಾಣಿಸಿಕೊಳ್ಳುವಷ್ಟರೊಳಗಾಗಿ ಚಾತುರ್ಯದಿಂದ ತನ್ನ ನಿಜ ರೂಪವನ್ನು ಮರೆಸಿಕೊಂಡು ಸನ್ಯಾಸಿ ರೂಪವನ್ನು ಹೊಂದಿಬಿಟ್ಟನು. ಹೀಗೆ ಭಿಕ್ಷುರೂಪದಿಂದ ಬಂದು ಆ ರಾಮಲಕ್ಷ್ಮಣರ ಮುಂದೆ ನಿಂತು ಅತಿ ವಿನಯವನ್ನು ತೋರಿಸುತ್ತಾ ಅವರಿಗೆ ದಂಡ ಪ್ರಣಾಮವನ್ನು ಮಾಡಿ ಅತಿ ಮೃದುವಾಗಿಯೂ ಕಿವಿಗಿಂಪಾಗಿಯೂ ಇರುವ ಮಾತಿನಿಂದ ಅವರನ್ನು ಮಾತಾಡಿಸತೊಡಗಿದನು. ವಾಸ್ತವದಲ್ಲಿ ಹನುಮಂತನು ಸನ್ಯಾಸಿ ವೇಷದಿಂದ ಬಂದಿದ್ದರೂ ಕೂಡ ಆತನೇ ಮೊದಲು ಪ್ರಣಾಮ ಮಾಡಿದ್ದುದರಿಂದ ರಾಮ ಲಕ್ಷ್ಮಣರಿಗೆ ಆಗಲೇ ಈತನು ದೂತನೆಂಬುದು ತಿಳಿದು ಹೋಗುತ್ತದೆ. ಮೊದಲು ಆ ವೀರರಿಬ್ಬರನ್ನು ಯಥಾವತ್ತಾಗಿ ಪ್ರಶಂಸೆ ಮಾಡುತ್ತಾ ವಿದ್ಯುಕ್ತವಾಗಿ ಅವರಿಬ್ಬರನ್ನು ಮನ್ನಿಸಿ ಸತ್ಯ ಪರಾಕ್ರಮಿಗಳಾದ ಅವರಿಬ್ಬರಲ್ಲಿಯೂ ಅತಿ ಭಕ್ತಿಯನ್ನು ತೋರಿಸುತ್ತಾ ಮೃದು ವಾಕ್ಯಗಳಿಂದ ಅವರನ್ನು ಕುರಿತು, ಎಲೈ ಮಹಾತ್ಮರೇ, ನಿಮ್ಮನ್ನು ನೋಡಿದರೆ ರಾಜರ್ಷಿಗಳಂತೆ ಕಾಣುವಿರಿ, ಆದರೆ ದೇಹ ಸೌಂದರ್ಯದಿಂದ ದೇವಕುಮಾರರನ್ನು ಹೋಲುತ್ತಿರುವಿರಿ. ಹೀಗಿದ್ದರೂ ಕಠಿಣ ವ್ರತವನ್ನು ಹಿಡಿದು ಹೀಗೆ ತಪಸ್ವಿಗಳಾಗಿ ಇಲ್ಲಿಗೇಕೆ ಬಂದಿರುವಿರಿ? ಸುವರ್ಣ ಛಾಯೆಯುಳ್ಳ ನಿಮಗೆ ಈ ವನ ಸಂಚಾರವೇಕೆ? ಈ ಕಾಡಿನಲ್ಲಿರುವ ಜಿಂಕೆಗಳನ್ನು ಇತರ ಪ್ರಾಣಿಗಳನ್ನು ನಿಮ್ಮ ರೂಪದಿಂದಲೇ ಅಂಜಿಸುತ್ತಿರುವಿರಿ. ನಿಮಗೆ ಈ ಪಂಪಾತೀರದಲ್ಲಿರುವ ವೃಕ್ಷಗಳನ್ನು ನೋಡುವ ಆಸೆ ಏಕೆ ಹುಟ್ಟಿತು? ನೀವು ತಪಸ್ವಿಗಳಂತಿದ್ದರು ನಿಮ್ಮ ದಿವ್ಯ ಕಾಂತಿಯಿಂದ ಈ ಪಂಪಾ ಸರಸ್ಸಿಗೆ ಒಂದು ವಿಧವಾದ ಅಪೂರ್ವ ಶೋಭೆಯುಂಟಾಗಿರುವುದಲ್ಲ. ಆಹಾ, ನಿಮ್ಮ ಧೈರ್ಯವು ಅನನ್ಯಾದೃಶವಾದುದು. ಸುವರ್ಣದಂತೆ ಥಳಥಳಿಸುತ್ತಿರುವ ಈ ನಿಮ್ಮ ದೇಹದ ಮೇಲೆ ತಾಪಸಯೋಗ್ಯವಾದ ಈ ನಾರುಮಡಿಗಳೇನು? ನೀವು ಯಾರು? ನೀವು ಮಾರ್ಗಾಯಾಸದಿಂದ ನಿಟ್ಟುಸಿರು ಬಿಡುವಂತಿದೆ.
ಮಾಂಸ ಪುಷ್ಟಗಳಾದ ಈ ನಿಮ್ಮ ತೋಳುಗಳನ್ನು ನೋಡಿ ಇಲ್ಲಿನ ಪ್ರಾಣಿಗಳೆಲ್ಲವೂ ಭಯದಿಂದ ತತ್ತಳಿಸುತ್ತಿರುವವು. ಗಂಭೀರವಾದ ನೋಟದಿಂದಲೂ ಅಸಾಧಾರಣವಾದ ಬಲಪರಾಕ್ರಮಗಳಿಂದಲೂ ನೀವು ಸಿಂಹಗಳನ್ನೇ ಹೋಲುತ್ತಿರುವಿರಿ. ಶತ್ರು ನಿಗ್ರಾಹಕರಾದ ನೀವಿಬ್ಬರು ಇಂದ್ರಾಯುಧಗಳಿಗೆ ಸಮಾನವಾದ ಬಿಲ್ಲುಗಳನ್ನು ಧರಿಸಿರುವಿರಿ. ನಿಮ್ಮ ದೇಹಕಾಂತಿಯು ರೂಪಾತಿಶಯವು ಮಹಾವೃಷಭವನ್ನು ಹೋಲುತ್ತಿರುವ ನಿಮ್ಮ ಪರಾಕ್ರಮವು ಲೋಕಾತಿಶಾಯಿಗಳಾಗಿರುವವು. ಆನೆಯ ಸೊಂಡಿಲಿನಂತಿರುವ ನಿಮ್ಮ ಆಜಾನುಬಾಹುಗಳು, ನಿಮ್ಮ ದೇಹಕಾಂತಿಯು ನೀವು ಪುರುಷ ಶ್ರೇಷ್ಠರೆಂಬುದನ್ನು ಚೆನ್ನಾಗಿ ವ್ಯಕ್ತಗೊಳಿಸುತ್ತಿರುವವು. ನಿಮ್ಮ ದಿವ್ಯ ಕಾಂತಿಯಿಂದ ಈ ನಮ್ಮ ಪರ್ವತಕ್ಕೆ ಒಂದು ಅಪೂರ್ವ ಶೋಭೆಯುಂಟಾಗಿರುವುದು. ರಾಜ್ಯಾರ್ಹರಾಗಿ ದೇವಸಮಾನರಾಗಿರುವ ನೀವಿಬ್ಬರು ಈ ವನಪ್ರದೇಶದಲ್ಲಿ ಸುತ್ತುತ್ತಿರುವುದಕ್ಕೆ ಕಾರಣವೇನು? ಕಮಲ ದಳದಂತೆ ಕಣ್ಣುಳ್ಳವರಾಗಿ ಮಹಾವೀರರಂತೆ ತೋರುತ್ತಿರುವ ನಿಮಗೆ ತಲೆಯಲ್ಲಿ ಈ ಜಟಾಭಾರಗಳೇನು? ನೀವಿಬ್ಬರೂ ರೂಪ ಲಾವಣ್ಯಾದಿಗಳಿಂದ ಒಬ್ಬರನ್ನೊಬ್ಬರು ಹೋಲುತ್ತಾ ದೇವಲೋಕವನ್ನು ಬಿಟ್ಟು ಬಂದ ದೇವಕುಮಾರರಂತೆ ತೋರುತ್ತಿರುವಿರಿ. ಚಂದ್ರ ಸೂರ್ಯರಿಬ್ಬರೂ ಸ್ವೇಚ್ಛೆಯಿಂದ ಒಂದಾಗಿ ಭೂಮಿಗಿಳಿದು ಬಂದಂತೆ ಕಾಣುತ್ತಿರುವಿರಿ. ನಿಮ್ಮ ವಿಸ್ತಾರವಾದ ಎದೆಯೇ ನೀವು ಮಹಾವೀರರೆಂಬುದನ್ನು ತೋರಿಸುತ್ತಿರುವುದು. ಸಿಂಹದಂತೆ ಭುಜದ ಕಟ್ಟುಳ್ಳವರಾಗಿ ಮುಖಲಕ್ಷಣಗಳಿಂದಲೇ ಮಹೋತ್ಸಾಹವನ್ನು ತುಳುಕಿಸುತ್ತಿರುವ ನಿಮ್ಮನ್ನು ನೋಡಿದರೆ ಮದದಿಂದುಬ್ಬಿದ ಮಹಾವೃಷಭಗಳಂತೆ ತೋರುತ್ತಿರುವುದು. ಅಗುಳಿಗಳಂತೆ ದುಂಡಾಗಿಯೂ ಉದ್ದವಾಗಿಯೂ ಇರುವ ಈ ನಿಮ್ಮ ತೋಳುಗಳು ಯಾವಾಗಲೂ ಭೂಷಣಗಳಿಂದ ಅಲಂಕರಿಸಲ್ಪಡುವುದಕ್ಕೆ ಯೋಗ್ಯವಾಗಿರುವಾಗಲೂ ನೀವು ಅವುಗಳನ್ನು ಉಚಿತ ರೀತಿಯಿಂದ ಅಲಂಕರಿಸದಿರುವುದೇಕೆ? ಎಲೈ ವೀರರೇ, ಮುಖ್ಯವಾಗಿ ನೀವಿಬ್ಬರು ಸಪ್ತ ಸಮುದ್ರಗಳಿಂದ ಪರಿವೇಷ್ಟಿತವಾಗಿ ಅನೇಕ ಮಹಾರಣ್ಯಗಳಿಂದ ಕೂಡಿದ ಮಹಾಮೇರು ವಿಂಧ್ಯಾದಿ ಪರ್ವತಗಳಿಂದ ಅಲಂಕರಿಸಲ್ಪಟ್ಟ ಈ ಸಮಸ್ತ ಭೂಮಂಡಲವನ್ನು ಏಕಾಧಿಪತ್ಯದಿಂದಾಳುವುದಕ್ಕೆ ತಕ್ಕವರೆಂದೇ ನನ್ನ ಭಾವವು. ಆಹಾ, ಗಂಧಮಾಲ್ಯಾದಿಗಳಿಂದ ಅಲಂಕರಿಸಲ್ಪಟ್ಟು ಚಿನ್ನದ ಕಟ್ಟುಳ್ಳ ಮತ್ತು ಮನೋಹರವಾದ ಈ ನಿಮ್ಮ ಧನುಸ್ಸುಗಳೆರಡು ಇಂದ್ರನ ವಜ್ರಾಯುಧಗಳಂತೆ ಹೊಳೆಯುತ್ತಿರುವವು. ಮಹಾ ಪ್ರಮಾಣವುಳ್ಳದ್ದಾಗಿಯೂ ಅಗಲವಾಗಿಯೂ ಪುಟ ಹಾಕಿದ ಚಿನ್ನದ ಹಿಡಿಗಳುಳ್ಳದ್ದಾಗಿಯೂ ಇರುವ ಈ ನಿಮ್ಮ ಖಡ್ಗಗಳೆರಡು ಪರೆಯಚ್ಚಿದ್ದ ಮಹಾಸರ್ಪಗಳಂತೆ ತೋರುತ್ತಿರುವವು. ಎಲೈ ಮಹಾತ್ಮರೇ, ಇವೆಲ್ಲವೂ ಹಾಗಿರಲಿ, ನಾನು ನಿಮ್ಮನ್ನು ಇಷ್ಟು ವಿನಯದಿಂದ ಮಾತಾಡಿಸುತ್ತಿದ್ದರು ನೀವೇಕೆ ಪ್ರತ್ಯುತ್ತರವನ್ನು ಕೊಡುವುದಿಲ್ಲ?
ನನ್ನ ನಿಜ ಸ್ಥಿತಿಯನ್ನಾದರೂ ನಿಮಗೆ ತಿಳಿಸಿಬಿಡುವೆನು, ಕೇಳಿರಿ. ಧರ್ಮಾತ್ಮನಾದ ಸುಗ್ರೀವನೆಂಬ ವಾನರ ರಾಜನೊಬ್ಬನುಂಟು. ಅವನು ತನ್ನಣ್ಣನಿಂದ ತಿರಸ್ಕೃತನಾಗಿ ಬಂದು ದುಃಖಿತನಾಗಿ ಈ ಭೂಮಿಯೆಲ್ಲವನ್ನೂ ಸುತ್ತುತ್ತಿರುವನು. ಈವರೆಗೂ ರಾಮಲಕ್ಷ್ಮಣರು ಯಾವ ಉತ್ತರವನ್ನು ಹೇಳಿಲ್ಲ. ಹಾಗಿರುವಾಗಲೂ ಹನುಮಂತನು ಅದು ಹೇಗೆ ಅವರಲ್ಲಿ ವಿಶ್ವಾಸವನ್ನು ಹೊಂದಿ ತನ್ನ ನಿಜ ಸ್ವರೂಪವನ್ನು ತಿಳಿಸುತ್ತಿರುವನು. ನೆನಪಿರಲಿ, ಎಲ್ಲವನ್ನು ಬಾಯಿ ಮಾತಿನಿಂದಲೇ ತಿಳಿಸಬೇಕೆಂದಿಲ್ಲ. ನಾವು ಮಾತನಾಡುತ್ತಿರುವಾಗಲೇ ಎದುರಿನವರ ಹಾವಭಾವಗಳನ್ನು, ಮುಖದಲ್ಲಿ ಆಗುವ ಸ್ಪಂದನಗಳನ್ನು ಹಾಗೂ ದೇಹದಾದ್ಯಂತ ಅವರ ಚಲನೆಯನ್ನು ಗಮನಿಸುತ್ತಿದ್ದರೆ ಸಾಕು. ಇದನ್ನೇ ನಾನ್ ವರ್ಬಲ್ ಕಮ್ಯುನಿಕೇಶನ್ ಎಂದು ಹೇಳುತ್ತೇವೆ. ಇದನ್ನು ಗಮನಿಸುವುದರಲ್ಲಿ ಹನುಮಂತನು ಅತಿ ಚತುರನಾಗಿದ್ದನು. ಆ ಗಮನಿಸುವಿಕೆಯಿಂದಲೇ ಇವರು ಶತ್ರುಗಳಲ್ಲ, ಮಿತ್ರರು, ನಾನು ಹೇಳುತ್ತಿರುವ ಮಾತುಗಳಲ್ಲಿ ಆಸಕ್ತಿಯನ್ನು ಹೊಂದಿದ್ದಾರೆ, ಇವರು ಸ್ನೇಹಮಯಿಗಳು ಎಂದು ಭಾವಿಸಿ ಕೂಡಲೇ ತನ್ನ ಮಾತಿನ ಸರಣಿಯನ್ನು ಬದಲಿಸಿ ತನ್ನ ಪರಿಚಯವನ್ನು ಮಾಡಿಕೊಡುತ್ತಿರುವನು. ಕಪಿಶ್ರೇಷ್ಠರಿಗೆಲ್ಲ ಒಡೆಯನೆನಿಸಿಕೊಂಡ ಮಹಾತ್ಮನಾದ ಆ ಸುಗ್ರೀವನೇ ನನ್ನನ್ನು ನಿಮ್ಮಲ್ಲಿಗೆ ಕಳುಹಿಸಿರುವನು. ನಾನು ಅವನ ಕಡೆಯ ವಾನರನು. ನನಗೆ ಹನುಮಂತನೆಂದು ಹೆಸರು. ಧರ್ಮಾತ್ಮನಾದ ಆ ಸುಗ್ರೀವನು ನಿಮ್ಮೊಡನೆ ಸ್ನೇಹ ಬೆಳೆಸಬೇಕೆಂದಿರುವನು. ನಾನಾದರೂ ಸುಗ್ರೀವನಿಗೆ ಮಂತ್ರಿಯಾದ ಒಬ್ಬ ವಾನರನು. ನಾನು ವಾಯುಪುತ್ರನು. ಸುಗ್ರೀವನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬುದಕ್ಕಾಗಿ, ಏಕೆಂದರೆ ಸುಗ್ರೀವನೇ ನಿರ್ದೇಶನವನ್ನು ಕೊಟ್ಟಿದ್ದಲ್ಲವೇ, ಸುಗ್ರೀವನಿಗೆ ಪ್ರಿಯವನ್ನುಂಟು ಮಾಡಬೇಕೆಂಬುದಕ್ಕಾಗಿ ಈ ಸನ್ಯಾಸಿ ವೇಷವನ್ನು ಧರಿಸಿ ಋಷ್ಯಮೂಕ ಪರ್ವತದಿಂದ ಇಲ್ಲಿಗೆ ಬಂದಿರುವೆನು. ನಾನು ಇಷ್ಟ ಬಂದ ಕಡೆಗೆ ಹೋಗಬಲ್ಲೆನು, ಇಷ್ಟ ಬಂದ ರೂಪವನ್ನು ನಿಮಿಷ ಮಾತ್ರದಲ್ಲಿ ಧರಿಸಬಲ್ಲೆನು ಎಂದನು. ಮಾತಿನಲ್ಲಿ ನಿಪುಣನಾದ ಆಂಜನೇಯನು ತನ್ನ ಮಾತಿನ ಭಾವವನ್ನು ಚೆನ್ನಾಗಿ ತಿಳಿಯಬಲ್ಲ ಆ ರಾಮಲಕ್ಷ್ಮಣರೊಡನೆ ಹೀಗೆಂದು ಹೇಳಿ ಬೇರೊಂದು ಮಾತನ್ನು ಆಡದೆ ಸುಮ್ಮನಿದ್ದನು. ಶ್ರೀಮಂತನಾದ ರಾಮನಿಗೆ ಈ ಮಾತನ್ನು ಕೇಳಿ ಪರಮ ಸಂತೋಷವಾಯಿತು. ಅವನ ಮುಖದಲ್ಲಿ ಉಲ್ಲಾಸವು ತುಳುಕುತ್ತಿತ್ತು. ಆಗ ರಾಮನು ಪಕ್ಕದಲ್ಲಿದ್ದ ಲಕ್ಷ್ಮಣನನ್ನು ನೋಡಿ, ಎಲೆ ವತ್ಸನೆ, ಈತನು ಮಹಾತ್ಮನಾದ ಆ ಸುಗ್ರೀವನೆಂಬ ಕಪಿರಾಜನಿಗೆ ಮಂತ್ರಿಯಂತೆ. ಆ ಸುಗ್ರೀವನನ್ನೇ ನೋಡಬೇಕೆಂದಿರುವ ನಮಗೆ ದೈವಿಕವಾಗಿ ಅವನ ಕಡೆಯಿಂದ ಈತನೇ ಬಂದಿರುವನು. ಲಕ್ಷ್ಮಣ, ಸುಗ್ರೀವನ ಮಂತ್ರಿಯಾದ ಈತನು ಮಾತಿನಲ್ಲಿ ಬಹಳ ನಿಪುಣನಂತೆ ತೋರುವುದು. ಇವನಿಗೆ ಸುಗ್ರೀವನಲ್ಲಿ ಅಸಾಧಾರಣವಾದ ಸ್ನೇಹವಿರುವಂತೆಯೂ ತೋರುವುದು. ಈತನು ಭಾವಜ್ಞನಾದುದರಿಂದ ನೀನು ಇವನೊಡನೆ ಸ್ನೇಹಯುಕ್ತವಾದ ಮೃದುವಾಕ್ಯಗಳನ್ನಾಡಿ ಇವನನ್ನು ಸಂತೋಷಪಡಿಸು. ಋಗ್ವೇದದಲ್ಲಿ ಶಿಕ್ಷಿತನಲ್ಲದೆಯೂ ಯಜುರ್ವೇದಗಳನ್ನೋದದೆಯೂ ಸಾಮವೇದವನ್ನು ತಿಳಿಯದೆಯೂ ಇರುವವನಿಗೆ ಹೀಗೆ ಮಾತಾಡುವುದು ಎಂದಿಗೂ ಸಾಧ್ಯವಿಲ್ಲ.
ಮತ್ತು ಈತನು ವ್ಯಾಕರಣ ಶಾಸ್ತ್ರವೆಲ್ಲವನ್ನು ಅನೇಕಾವರ್ತಿ ಚೆನ್ನಾಗಿ ಅಭ್ಯಸಿಸಿದವನೆಂದು ತೋರುವುದು. ಇವನು ವೇದ ವೇದಾಂಗಗಳೆಲ್ಲವನ್ನು ಸಂಪೂರ್ಣವಾಗಿ ತಿಳಿದವನೆಂಬುದರಲ್ಲಿ ಸಂದೇಹವೇ ಇಲ್ಲ. ಏಕೆಂದರೆ ಇವನು ಇದುವರೆಗೆ ನಮ್ಮೊಡನೆ ಇಷ್ಟು ಮಾತುಗಳನ್ನಾಡಿದರೂ ಅವುಗಳಲ್ಲಿ ಸ್ವಲ್ಪವಾದರೂ ಅಪಶಬ್ದವೂ ಕಾಣಲಿಲ್ಲ. ಇವನು ಮಾತಾಡುತ್ತಿರುವಾಗ ಇವನ ಮುಖದಲ್ಲಿಯಾಗಲಿ, ಕಣ್ಣುಗಳಲ್ಲಿಯಾಗಲಿ, ಹಣೆಯಲ್ಲಿಯಾಗಲಿ, ಕಣ್ಣು ಬೊಂಬೆಗಳಲ್ಲಿಯಾಗಲಿ, ಬೇರೆಯಾದ ಅವಯವಗಳಲ್ಲಿಯೇ ಆಗಲಿ ಯಾವುದೊಂದು ವಿಕಾರ ಚೇಷ್ಟೆಗಳು ಕಾಣಲಿಲ್ಲ. ಮತ್ತು ಆತನ ಮಾತುಗಳು ವಿಶೇಷ ಶಬ್ದಾಡಂಬರವಿಲ್ಲದೆ ಪದವರ್ಣಗಳಲ್ಲಿ ಸ್ವಲ್ಪವಾದರೂ ಸಂದೇಹವೂ ತೋರದೆ ಆಡಿದ ನುಡಿಗಳು ಅತಿ ಮಂದವಾಗಿಯಾಗಲಿ ವೇಗವಾಗಿಯಾಗಲಿ ಇಲ್ಲದೆ ಗಂಭೀರಗಳಾಗಿ ಇದ್ದವು. ಈತನ ಸ್ವರವು ಎದೆಯಿಂದ ಹೊರಟು ಬರುವಾಗಲೂ ಕಂಠದಲ್ಲಿ ಇರುವಾಗಲೂ ಅತ್ಯುಚ್ಚವೂ ಅತಿ ನೀಚವೂ ಅಲ್ಲದೆ ಮಧ್ಯಮ ಸ್ಥಾಯಿಯಿಂದ ವರ್ತಿಸುತ್ತಿರುವುದು. ಇವನು ವ್ಯಾಕರಣ ಸಂಸ್ಕಾರದಿಂದ ಶಬ್ದ ಶುದ್ಧಿಯನ್ನು ಹೊಂದಿದವನಾದುದರಿಂದ ಇವನ ವಾಕ್ಯಗಳಲ್ಲಿ ಪದಗಳು ವ್ಯಕ್ತವಾಗಿಯೂ ವರ್ಣಗಳು ಸ್ಫುಟವಾಗಿಯೂ ಇರುವವು. ಇವನು ಮಾತಾಡುವಾಗ ಅತಿ ತ್ವರಿತವಾಗಲಿ ಅತಿ ಮಂದವಾಗಲಿ ಇಲ್ಲದೆ ವಾಕ್ಯ ಗುಣಗಳಿಂದ ಕೂಡಿ ಕೇಳುವವರ ಮನಸ್ಸನ್ನು ಆಕರ್ಷಿಸುವಂತೆ ಅತಿ ಮಧುರವಾದ ಮಾತುಗಳನ್ನು ಉಚ್ಚರಿಸುತ್ತಿರುವನು. ವರ್ಣ ವ್ಯಂಜಕಗಳಾದ ಎದೆ, ಕಂಠ, ಶಿರಸ್ಸುಗಳೆಂಬ ಈ ಸ್ಥಾನ ಕ್ರಿಯೆಗಳಲ್ಲಿಯೂ ನೆಲೆಗೊಂಡಿರುವ ಉದಾತ್ತಾನುದತ್ತ ಸ್ವರಿತಗಳೆಂಬ ಮೂರು ಸ್ವರಗಳಿಂದ ಕೂಡಿ, ಅಂದರೆ ಉದಾತ್ತ, ಅನುದಾತ್ತ ಮತ್ತು ಸ್ವರಿತಗಳೆಂಬ ಮೂರು ಸ್ವರಗಳಿಂದ ಕೂಡಿ ಆಶ್ಚರ್ಯವನ್ನುಂಟು ಮಾಡುತ್ತಿರುವ ಈತನ ಮಾತುಗಳನ್ನು ಕೇಳಿದರೆ ಕೊಲ್ಲಬೇಕೆಂದು ಕತ್ತಿಯನ್ನೆತ್ತಿಕೊಂಡು ಬರುತ್ತಿರುವ ಶತ್ರುವಿಗಾದರೂ ಮನಸ್ಸು ಕರಗದಿರುವುದೇ? ಎಲೆ ವತ್ಸನೆ, ನಮ್ಮನ್ನು ಹೊಗಳುವ ನೆವದಿಂದಲೇ ನಮ್ಮ ಕುಲಗೋತ್ರಾದಿಗಳೆಲ್ಲವನ್ನು ಕೇಳಿದ ಇಂತಹ ಸಮರ್ಥನಾದ ಪುರುಷನು ಯಾವ ರಾಜನ ದೂತನಾಗಿರುವನು? ಅಂತಹ ರಾಜನಿಗೆ ಕಾರ್ಯಸಿದ್ಧಿಯಾಗುವುದರಲ್ಲಿ ಏನಾಶ್ಚರ್ಯವು? ಇಂತಹ ಗುಣಗಳಿಂದ ಕೂಡಿ ಕಾರ್ಯಗಳನ್ನು ಸಾಧಿಸತಕ್ಕ ದೂತನು ಯಾವ ರಾಜನಿಗೆ ದೊರಕುವನು? ಆ ರಾಜನು ಸ್ವಲ್ಪವೂ ಶ್ರಮವಿಲ್ಲದೆ ಇಂತಹ ದೂತರ ವಾಕ್ಚಾತುರ್ಯದಿಂದಲೇ ಸಿದ್ಧಿಯನ್ನು ಹೊಂದುವನು ಎಂದನು. ಇದನ್ನು ಕೇಳಿ ವಾಕ್ಯ ಕುಶಲನಾದ ಲಕ್ಷ್ಮಣನು ಹನುಮಂತನನ್ನು ನೋಡಿ, ಎಲೈ ವಿದ್ವಾಂಸನೇ, ಮಹಾತ್ಮನಾದ ಸುಗ್ರೀವನ ಗುಣಗಳನ್ನು ನಾವು ಕೇಳಿಬಲ್ಲೆವು. ನಾವು ಈಗ ಆತನನ್ನೇ ಹುಡುಕುತ್ತಿರುವೆವು. ಎಲೈ ಹನುಮಂತನೇ, ಸುಗ್ರೀವನ ಮಾತಿನಂತೆ ಈಗ ನಮಗೆ ನೀನು ಏನು ಹೇಳುವೆಯೋ ಅದನ್ನು ಹಾಗೆಯೇ ನಡೆಸುವೆವು ಎಂದನು. ಇದನ್ನು ಕೇಳಿ ವಾಯುಪುತ್ರನಾದ ಹನುಮಂತನು ಪರಮಸಂತುಷ್ಟನಾಗಿ ವಾಲಿಯನ್ನು ನಿಗ್ರಹಿಸುವುದಕ್ಕೆ ತಕ್ಕ ದಾರಿಯು ಸಿಕ್ಕಿತೆಂದು ನಿಶ್ಚಯಿಸಿಕೊಂಡು ಅವರೊಡನೆ ಸ್ನೇಹವನ್ನೇ ಬೆಳೆಸಬೇಕೆಂದು ಉದ್ದೇಶಿಸಿದನು. ಇಲ್ಲಿಗೆ ಮೂರನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.